ಇವತ್ತಿಂದು ಹಲವಾರು ಟೆಕ್ನಿಕಲ್ ವರ್ಡ್ಸ್ ಗಳಿತ್ತು. ದಯವಿಟ್ಟು ನನ್ನ ಒಂದು ಪ್ರಾರ್ಥನೆ ಅಂದ್ರೆ ಈ ಕ್ಲಾಸ್ನ ಮತ್ತೆ ಮತ್ತೆ ಕೇಳ್ಕೊಂಡು ಇದರಲ್ಲಿರೋದನ್ನ ನೋಟ್ಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಆ ಪದಗಳು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡು ಯೋಚನೆ ಮಾಡ್ಕೊಳಕ್ ಸುಲಭ ಆಗುತ್ತೆ. ನಿನ್ನೆದು ಮುಖ್ಯವಾಗಿ ಪ್ರಕ್ರಿಯೆ ಮಾಡಿ ನನ್ನನ್ನ ನಾನು ತಿಳ್ಕೊಳ್ಳುವಂಥದ್ದು. ಆದ್ರೆ ಇವತ್ತಿಂದು ಟೆಕ್ನಿಕಾಲಿಟೀಸ್ ಯಾಕೆ ಬೇರೆ ರೀತಿ ಆಗೋದಿಲ್ಲ, ಯಾಕೆ ನಾನು ಆತ್ಮದರ್ಶನವನ್ನ ಹಿಂದೆ ಹೋಗ್ತಾ ಇದ್ದೀನಿ, ಅದೆಲ್ಲ ಯಾಕೆ ತಪ್ಪು, ನಿಜವಾದ ಆತ್ಮದರ್ಶನ ಏನು, ಹೇಗೆ ಪಡೆಯಬೇಕು ಅನ್ನುವಂಥದ್ದು ಇಲ್ಲಿ ಗೊತ್ತಾಗುವಂಥದ್ದು. ಸೊ ಹಾಗಾಗಿ ಮತ್ತೆ ಮತ್ತೆ ಕೇಳುವಂಥವರಾಗಿ, ಶ್ರವಣ ಮನನ ನಿಧಿಧ್ಯಾಸನವನ್ನು ಮಾಡುವಂಥವರಾಗಿ ಅಂತ ಹೇಳ್ತಾ ಪ್ರಶ್ನೋತ್ತರಕ್ಕೆ ಅವಕಾಶ ಇದೆ. ನೀವು ಚಾಟ್ ಬಾಕ್ಸ್ ಅಲ್ಲಿ ಹಾಕಬಹುದು, ಯೂಟ್ಯೂಬ್ ನವರು ಚಾಟ್ ಬಾಕ್ಸ್ ಅಲ್ಲಿ ಹಾಕಬಹುದು. ಯಾರು ಪ್ರಶ್ನೆ ಇದ್ರೆ ಹ್ಯಾಂಡ್ ರೈಸ್ ಕೂಡ ಮಾಡಬಹುದು. ಯಾರಿಗಾದ್ರು ಪ್ರಶ್ನೆ ಇದೆಯಾ? ಯೂಟ್ಯೂಬ್ ನಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ರೆ ಕೇಳಬಹುದು. ಯಾರಿಗೂ ಪ್ರಶ್ನೆ ಇಲ್ಲ ಅಂದ್ರೆ ಇಲ್ಲಿ ಶಬ್ದಗಳು ಅದನ್ನ ತಿಳಿಸೋಕ್ಕಾಗಲ್ಲ ಅನ್ನೋ ತೀರ್ಮಾನಕ್ಕೆ ಇವರು ನೀನು ಕೇಳೋದು ಅಂತ ಅನ್ಕೊಂಡ್ರೋ ಹೇಗೆ? We wait for ten fifteen seconds. ಪ್ರಶ್ನೆ ಇದ್ರೆ ತಗೋಣ, ಏನ್ ತೊಂದರೆ ಇಲ್ಲ. ಪ್ರಶ್ನೆ ಬರಬೇಕು ಅಂತಿಲ್ಲ, ಯೋಚನೆ ಮಾಡುವಂಥದ್ದು, ಚಿಂತನೆ ಮಾಡುವಂಥದ್ದು ಮುಖ್ಯ. ಸ್ನೇಹಾಜಿ, ಯಾವ್ದಾದ್ರು ಪ್ರಶ್ನೆ ಇದೆಯಾ? ಹಾ, ಇಲ್ಲಿ ಮೇಧಾ ಪಟ್ವರ್ಧನ್ ಅನ್ನುವಂಥವ್ರು ಒಂದ್ ಪ್ರಶ್ನೆ ಕೇಳಿದರೆ, ಪರಾ ಅನ್ನುವಂತಹ ವಾಣಿ ಯಾವ ಶಕ್ತಿ ಅಂತ? ಅದು ಶಕ್ತಿ ಅಲ್ಲ, ಶಕ್ತಿಯನ್ನ ಮೀರಿದಂಥದ್ದು. ಯಾಕೆಂದ್ರೆ ಇರೋದು ಮೂರೇ ತರದ ಶಕ್ತಿ: ಕ್ರಿಯಾಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ. ನಾವ್ ಅದಕ್ಕೆ ದೇವಿಯನ್ನ ಏನಂತ ಕರಿತೀವಿ? ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಸ್ವರೂಪಿಣಿ ಅಂತೀವಿ. ಶಕ್ತಿಯನ್ನ ಮೀರಿದಂಥದ್ದು ತತ್ವ, ಚೈತನ್ಯ. ಹಾಗಾಗಿ ಇಡೀ ದೇವಿಯನ್ನ ನಾವು ಪ್ರಕೃತಿ ಅಂತೀವಿ, ಪ್ರಕೃತಿಯನ್ನ ಮೀರಿದಂಥದ್ದು ಪುರುಷ. ಸೊ ಹಾಗಾಗಿ ಆ ಪರ ಅನ್ನುವಂಥದ್ದು ತತ್ವ, ಸತ್ಯ. ಆ ಸತ್ಯದ ಆಧಾರದ ಮೇಲೆ ಈ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿಗಳು ನಡೆಯುತ್ತೆ.
ನಮಸ್ತೆ, ಆ, ನಾನು ತುಮಕೂರಿಂದ ಮಮತಾ ಅಂತ.
ನಮಸ್ಕಾರಮ್ಮ.
ಆಹುಹು ಏನ್ ತಿಳಿಸಿದ್ರಿ ಅಂತ ಗೊತ್ತಾಗ್ಲಿಲ್ಲ. ಆಹು ಅಗ್ರ್ಯಂ.
ಅಂದ್ರೆ ಹೀಗೆ ಹೇಳ್ತಾರೆ ಅಂತ. ಈಗ ಇಷ್ಟುವರೆಗೂ ಏನ್ ಹೇಳಿದ್ವಿ, ಯದ್ವಾಚ ನಭ್ಯುದಿತಂ ಏನ ವಾಗ ಅಥವಾ ಏನದು ಪ್ರಾತರ್ಭಜಾಮಿ ಮನಸಾ ವಚಸಾಮ ಗಮ್ಯಂ, ಅದು ಮನಸ್ಸಿನಿಂದನೂ ಹಿಡಿಯಕ್ಕಾಗಲ್ಲ, ವಾಕಿಂದನೂ ಹಿಡಿಯಕ್ಕಾಗಲ್ಲ.
ಹ? ಹ. ಹ್ಮ್. ಹ್ಮ್.
ಆದ್ರೆ ಎಲ್ಲ ವಾಕ್ ಮತ್ತು ಮನಸ್ಸು ಇದರಿಂದಾನೇ ಪ್ರೇರಣೆ ಹೊಂದತ್ತೆ. ಇದು ದೇವದೇವ, ಇದು ಅಜ, ಇದು ಅಚ್ಯುತ, ನೇತಿ ನೇತಿ, ಇದು ಎಲ್ಲವೂ ಕೂಡ ಹೀಗೆ ಆತ್ಮತತ್ವ ಹೀಗೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಆಹುಹು ಅಂದ್ರೆ ತಿಳಿಸಿಕೊಟ್ಟಿದ್ದಾರೆ, ಹೀಗೆ ಹೇಳ್ತಾರೆ, ಹೀಗೆ ತಿಳಿಸಿಕೊಟ್ಟಿದ್ದಾರೆ, ಹೀಗೆ ಉಪದೇಶಿಸಿದ್ದಾರೆ.
ಹ್ಮ್. ಹ್ಮ್.
ಯಾರು? ಋಷಿಗಳು, ಗುರುಗಳು, ಮುನಿಗಳು, ಸಂಪ್ರದಾಯ, ಶಾಸ್ತ್ರ. ಸೊ ಹಾಗಾಗಿ ಆಹುಹು ಅಂದ್ರೆ ಹೇಳುವಂಥದ್ದು, ಹೇಳಿರುವಂಥದ್ದು.
ಆ ಆರು ವಿಕಾರಗಳು ಇನ್ನೊಂದ್ಸರಿ ರಿಪೀಟ್ ಮಾಡಕ್ಕಾಗತ್ತಾ?
ಆರು ವಿಕಾರಗಳು. ಅಸ್ಥಿ, ಅಸ್ಥಿ ಅಂದ್ರೆ ಇರುವಂಥದ್ದು.
ಹ್ಮ್. ಹ್ಮ್.
ಅಸ್ಥಿ ಅಂದ್ರೆ ಆ ಇದಲ್ಲ, ಆ ಆಮ್ ಬೂದಿ ಅಲ್ಲ, ಅಸ್ಥಿ ಇದೆ ಅಂತ.
ಹಾ, ಗೊತ್ತಾಯ್ತು. ಹ್ಮ್ ಹ್ಮ್
ಜಾಯತೆ ಹುಟ್ಟುವಿಕೆ,
ಹ್ಮ್
ವರ್ಧತೆ ಬೆಳವಣಿಗೆ, ವಿಪರಿಣಮತೆ ಮಾಡಿಫಿಕೇಶನ್ಸ್ ಬದಲಾವಣೆ. ನಾವು ನಮ್ಮಲ್ಲಿ ನೋಡಿದಾಗ ಆ ಒಂದು ವಯಸ್ಸಿಗೆ ಬಂದಾಗ, ನಾವು ಅಡಲ್ಟ್ಹುಡ್ ಬಂದಾಗ ನಮ್ಮ ದೇಹದಲ್ಲಾಗುವಂತಹ ಬದಲಾವಣೆಗಳು ಎಲ್ಲವೂ ಕೂಡ. ಆಮೇಲೆ ಅಪಕ್ಷೀಯತೆ ಅಂದ್ರೆ ಡಿಕೇಯಿಂಗ್, ಅಂದ್ರೆ ಕ್ಷೀಣಿಸ್ತಾ ಹೋಗುವಂಥದ್ದು, ಎಲ್ಲವೂ ಕೂಡ ವಾಪಸ್ ತನ್ನ ತನ್ನ ಶಕ್ತಿಯನ್ನ ಕಳ್ಕೊಳ್ತಾ ಹೋಗುವಂಥದ್ದು. ಕೊನೆಗೆ ನಶ್ಯತೆ ಅಂದ್ರೆ ಡಿಕೆ, ನಾಶ. ಈ ದೃಷ್ಟಿಯಲ್ಲಿ ಇದು ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ, ಮನುಷ್ಯ, ಪ್ರಾಣಿ, ಕ್ರಿಮಿ, ಕೀಟ, ಪ್ಲಾಂಟ್ಸ್ ಎಲ್ಲದಕ್ಕೂ ಹೊಂದಿದೆ.
ನಮಸ್ತೆ ಪ್ರಮೋದ್ ಜಿ.
ನಮಸ್ಕಾರ.
ಅಚ್ಯುತ್ ಮೂರ್ತಿ ಅಂತ ದಾವಣಗೆರೆಯಿಂದ.
ಹಾ,
ಇವತ್ತಿನ ಇವತ್ತಿಂದು ಅಂತಿಲ್ಲ, ಪ್ರತಿ ದಿವಸನೂ ಬಹಳ ಚೆನ್ನಾಗಿ ಬರ್ತಾ ಇದೆ. ಆದ್ರೆ ಇವತ್ತಿನ ಇದು ಕೇಳಿದ್ಮೇಲೆ, ಪ್ರವಚನಗಳು ಕೇಳಿದ್ಮೇಲೆ ಈ ಮನನಗಳು ಬಹಳ ಆಗ್ಬೇಕು ಹೊರತುವೆ ಮನನಗಳು ಇಲ್ದಲೆ ಕ್ವಶನ್ಗಳು ಕೇಳೋದು ಬಹಳ ಕಷ್ಟ ಆಗತ್ತೆ.
ಹೌದು,
ಅದನ್ನ ಮನನ ಮಾಡಕ್ ಟೈಮ್ ತಗೊಂಡು ಆಮೇಲೆ ನಮ್ಗೆ ಬೇಕಾದಾಗ ನಮ್ಗೆ ಕ್ವಶನ್ಗಳು ರೈಸ್ ಅಂದ್ರೆ ತಮ್ಮನ್ನ ಕಾಯ್ ಕ್ವಶನ್ ಕೇಳ್ತೀವಿ. ಇವತ್ತಿನ ಇದು ಬಹಳ ಅದು ಅಭೂತಪೂರ್ವವಾಗಿತ್ತು. ಧನ್ಯವಾದಗಳು.
ಹೇಳ್ದಾಗೆ ಅವ್ರು ಹೇಳ್ದಾಗೆ ತುಂಬಾ ನಿಜ. ನಾನು ನಿನ್ನೆ ಮೊನ್ನೆ ಹೇಳ್ದಾಗ್ಲೇ ಮನನ ಅನ್ನುವಂಥದ್ದು ಹೇಗೆ ಅಂದ್ರೆ, ಶ್ರವಣ ಮಾಡಿದ್ದನ್ನ ಮೆಲುಕ್ ಹಾಕುವಂಥದ್ದು. ಆ ಮೆಲುಕ್ ಹಾಕುವಾಗ ಏನೇನ್ ಏನೇನ್ ಬರುತ್ತೋ, ಹೌದು ಇಲ್ಲ ಏನೇನ್ ಬರುತ್ತೋ ಅದನ್ನೆಲ್ಲವನ್ನ ಆಬ್ಜೆಕ್ಟಿವ್ ಆಗಿ ನೋಡ್ಬೇಕು. ಆ ಹಸುವಿನ ಉದಾಹರಣೆ ಕೊಟ್ಟೆ, ಒಂದ್ ಕಡೆ ಆ ಹುಲ್ಲನ್ನ ತಗೊಂಡ್ ತಿಂದ್ರೆ ಜಗಿತಾ ಇರತ್ತೆ. ಹಾಗೆ ಇವತ್ತು ಬಂದಿರುವಂತಹ ವಿಷಯವನ್ನ ಗ್ರಹಿಸಿ ನಾವು ಚಿಂತನೆ ಮಾಡ್ತಾ ಇರ್ಬೇಕು, ಮಂಥನ ಮಾಡ್ತಾ ಇರ್ಬೇಕು. ಹೌದಾ, ಪದಗಳು ಇನ್ನೇನನ್ನು ಹೇಳೋದಕ್ಕಾಗೋದಿಲ್ವಾ? ಬ್ರಹ್ಮವಸ್ತು ಯಾಕೆ ಹೇಳೋದಕ್ಕಾಗಲ್ಲ? ಹಾ ಹೌದು, ಹಾ ಕರೆಕ್ಟ್, ಅದನ್ನ ಕೂಡ ಕರೆಕ್ಟ್. ಯಾಕಂದ್ರೆ ಗುಣಗಳೆಲ್ಲವೂ ಕೂಡ ಆಬ್ಜೆಕ್ಟ್ ಸಂಬಂಧಪಟ್ಟಿದ್ದು, ನನಗೆ ಸಬ್ಜೆಕ್ಟ್ ಯಾವ್ದು ಅಂಟಲ್ಲ. ಎರಡು ಪ್ರಿನ್ಸಿಪಲ್ಸ್ ಯಾವತ್ತೂ ನೆನ್ಪಿಟ್ಕೋಬೇಕು, subject object different, objects attributes doesn't affect the subject. ನೆನ್ಪು ಹೌದಲ್ವಾ? ಎಲ್ಲವನ್ನೂ ನೋಡ್ತಾ ಬರುವಂತ ಪ್ರಶ್ನೆ ಏನೇ ಬಂದ್ರು ಫಸ್ಟ್ ನಿಮ್ಮಲ್ಲೇ ನೀವು ಉತ್ತರ ಕಂಡು ಹಿಡ್ಕೊಳಕ್ ಟ್ರೈ ಮಾಡ್ಬೇಕು. ಆಮೇಲೆ ನಿಮ್ಮ ಸುತ್ತಮುತ್ತವ್ರನ್ನ ಕೇಳ್ಬೋದು ಈ ತರದ ವಿಚಾರ ಗೊತ್ತಿದ್ರೆ, ಇಲ್ಲ ಅಂದ್ರೆ ಗುರುಗಳನ್ನು ಕೇಳುವಂಥದ್ದು. ಆ ರೀತಿ ಮಾಡಿದಾಗ ಖಂಡಿತವಾಗ್ಲೂ ಸ್ವಲ್ಪ ಮನನ ನಿಜವಾಗ್ಲೂ ಆಗತ್ತೆ. ಅಂಡ್ ಇದು ಶ್ರದ್ಧಾ ಮಾತ್ರದಿಂದ ಅಲ್ಲ, Vedanta ಅನ್ನುವಂಥದ್ದು ಶ್ರದ್ಧಾ ಮಾತ್ರ. ನಾನು ಹೇಳ್ತಾ ಇದ್ದೀನಿ ನೀವು ಆತ್ಮತತ್ವ ಅಂತಂದ್ರೆ ಹೌದು ಸರ್ ಆಯ್ತು ನಾನು ಆತ್ಮತತ್ವ ಅಂತಂದ್ರೆ ಅಲ್ಲ, ಅದು ಗ್ರಹಿಸ್ಕೊಳ್ಬೇಕು, ತಿಳ್ಕೋಬೇಕು, ನನ್ನದಾಗಿ ಮಾಡ್ಕೋಬೇಕು. ಆಗ ಅದು ಗಟ್ಟಿ ಉಳೋದು. ಇಲ್ಲಾಂದ್ರೆ ಇದ್ರದ್ದು ಬೆನಿಫಿಟ್ ಎಲ್ಲ ಪುಣ್ಯಕ್ಕೆ ಮಾತ್ರ ಮೀಸಲಾಗತ್ತೆ ಹೊರತು ನಿಜವಾದ ಮುಕ್ತಿಗೆ ಆಗೋದಿಲ್ಲ. ಸೊ ಹಾಗಾಗಿ ಮನನ ಮತ್ತು ನಿಧಿಧ್ಯಾಸನ ಮುಖ್ಯ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು
ಒಬ್ರು ಚಂದ್ರಶೇಖರ್ ಅನ್ನುವಂಥವ್ರು, ಆ ಚಂದ್ರ ಚಂದ್ರಕಲಾ ಅನ್ನುವಂಥವ್ರು ಹೇಳಿದರೆ ತುಂಬಾ ಕರೆಕ್ಟ್ ಆಗಿ ಹೇಳಿದ್ದಾರೆ. Electricity for machines like that atma is not seen but must feel it. ಹೌದು, ಹೇಗೆ ಎಲೆಕ್ಟ್ರಿಸಿಟಿ ಅನ್ನುವಂಥದ್ದು ಎಲ್ಲವನ್ನ ಬೆಳಗತ್ತೆ, ಎಲ್ಲವನ್ನ ತಿರ್ಗಿಸುತ್ತೆ, ಎಲ್ಲ ಆ ಆ ಕೆಲಸವನ್ನ ಮಾಡುತ್ತೆ. ಆದ್ರೆ ನೀವು ಎಲೆಕ್ಟ್ರಿಸಿಟಿನ ನೇರವಾಗಿ ನೋಡಕ್ಕಾಗತ್ತ ಅಂದ್ರೆ ನೋಡಕ್ಕಾಗಲ್ಲ. You can never see. ಹಾಗೆ ಆತ್ಮವನ್ನ ಯಾವತ್ತೂ ಕೂಡ ನೋಡಕ್ಕೆ ಅಂತ ಹೋಗದ್ರೆ ಆಗೋದಿಲ್ಲ. ಆತ್ಮವನ್ನ ಅಪ್ಪಿತಪ್ಪಿ ನೀವು ನೋಡಕ್ ಆಯ್ತು ಅಂತ ಯಾರೋ ಯಾರೊಬ್ರು ಹೇಳ್ತಾರೆ, ನಿಂಗೆ ಗೊತ್ತಾ ನನಗೆ ಆತ್ಮದ ದರ್ಶನ ಆಗಿದೆ, ನಾನು ಆತ್ಮವನ್ನ ನೋಡಿದೀನಿ, ಅದು ಹಿಂಗ್ ಕಾಣತ್ತೆ ಅಂತಂದ್ರೆ ಕೈ ಮುಗಿದ್ಬಿಟ್ಟು ಬನ್ನಿ. ಯಾಕೆ?
ಯಾಕೆಂದಾಗ ಅವ್ರು ನೋಡಿದೀನಿ ಅಂತಂದ್ರೆ ಅದು ಆಬ್ಜೆಕ್ಟ್ ಆಯ್ತು, ಅದು ಅನಾತ್ಮ ಆಯ್ತು. ನೋಡಿದವ್ರು ಯಾರು ಹಾಗಾದ್ರೆ? ಆತ್ಮ. ಯಾರು ಆತ್ಮವನ್ನ ನೋಡಿದೀನಿ, ಆತ್ಮವನ್ನ ಕೇಳಿಸ್ಕೊಂಡಿದೀನಿ, ಆತ್ಮ ಹಿಂಗಂತು ಹಂಗಂತು ಅಂದ್ರೆ ಅವ್ರಿಗೆ ಆತ್ಮತತ್ವ ಅರ್ಥ ಆಗಿಲ್ಲ. ಹಾಗಂತ ಅವ್ರು ಸಾಧನೆ ಮಾಡಿಲ್ಲ ಅಂತ ಬೇಡ, ಅದಕ್ಕೆ ಕೈ ಮುಗಿದ್ಬಿಟ್ಟು ಬರುತ್ತೆ. ಆ ರೀತಿ ಮಾಡ್ಬೋದು. ನೆಕ್ಸ್ಟ್ ಪ್ರಶ್ನೆ.
ನಮಸ್ಕಾರ ಸರ್, ನಾನು ಜಯಲಕ್ಷ್ಮಿ ಅಂತ ಮಡಿಕೇರಿಯಿಂದ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ. ಹಾ,
ಆ ನನಗೆ ಯಾವಾಗ್ಲೂ ಒಂದು ಸಂದೇಹ ಏನು ಅಂದ್ರೆ, ಚೈತನ್ಯ ಅನ್ನುವಂಥದ್ದು ಸರ್ವವ್ಯಾಪಿ, ಯೂನಿವರ್ಸಲ್ ಮತ್ತು ಅದಕ್ಕೆ ಅಭೇದ. ಹಾಗಿರುವಾಗ ಆ ಒಬ್ಬ ಮನುಷ್ಯ ಸಾಯೋದು ಅಂದ್ರೇನು? ಅಂದ್ರೆ ಅವನ ದೇಹ ಸಾಯೋದು ಅಂದ್ರೇನು? ಸತ್ತ ಮೇಲೆ ಆ ಅದು ಚೈತನ್ಯ ಸರ್ವವ್ಯಾಪಿ ಅಂದ್ಮೇಲೆ ಅದು ಜಡ ಅನ್ನೋದು ಹೇಗೆ?
ರೈಟ್, ಅರ್ಥ ಆಯ್ತು, ಅರ್ಥ ಆಯ್ತು,
ದೇಹದಲ್ಲಿ ಏನು ಇಲ್ಲ ಅನ್ನೋದು ಹೇಗೆ? ಅದು ದೇಹದಲ್ಲಿ ಪ್ರಾಣ ಇಲ್ಲ ಅಂದ್ರೆ ಅದು ಅದೇ ಅದ್ ಹೇಗೆ ಅಂತ ನಂಗೆ ಅರ್ಥ ಆಗಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು.
ಸಾಯೋದಂದ್ರೆ.
ಈ ಜನನ ಮರಣ ಅಂದ್ರೆ ಏನು, ಯಾವುದಕ್ಕಾಗ್ತಾ ಇದೆ? ಆತ್ಮನಂತೂ ಸರ್ವವ್ಯಾಪಿ, ಚೈತನ್ಯ ಸರ್ವವ್ಯಾಪಿ ಅಂದ್ರೆ ಇದು ಏನು ಅಂತ ನಾವೇ ಏನ್ ಹೇಳ್ತೀವಿ? ಯಾರ್ದೋ ಒಬ್ರು ಹುಟ್ಟು ಅಂತ ಆದಾಗ ಏನಂತೀವಿ? ದೇಹ ಬಂದಿದ್ದನ್ನ ಹುಟ್ಟು ಅಂತೀವಿ, ದೇಹ ನಾಶ ಆಗಿದ್ದನ್ನ ನಾವು ಸಾವು ಅಂತೀವಿ. ಅಂದ್ರೆ ಅರ್ಥ ದೇಹದ ಹುಟ್ಟು ದೇಹದ ನಾಶ ಇದೆ. ಅಲ್ಲಿ ನಾವು ನೋಡ್ತಾ ಇರುವಂತ ಯಾವ ದೇಹ? ಸ್ಥೂಲ ಶರೀರ. ಸ್ಥೂಲ ಶರೀರ ಹುಟ್ಟಿದಾಗ ಓ ಮಗು ಹುಟ್ಟಿತು, ಗಂಡು ಮಗುನ ಹೆಣ್ಮಗುನ, ಹಾ ಓಕೆ, ಬೆಳೀತು ಬೆಳೀತು ಎಲ್ಲ ಅಸ್ಥಿ ಜಾಯತೆ ವರ್ಧತೆ ಎಲ್ಲ ಆಯ್ತು, ಅಪಕ್ಷೀಯತೆಯಾಗಿ ನಶ್ಯತಿ, ಅಯ್ಯೋ ಆ ವ್ಯಕ್ತಿ ಸತ್ತು ಹೋದ್ರು ಕಣ್ರಿ, ಅಂದ್ರೆ ಏನು? ದೇಹ ಹೋಯ್ತು. ಸೊ ನಾವು ಹುಟ್ಟು ಸಾವು ಮಾತಾಡ್ತಿರೋದು ಯಾವುದರ ಒಂದು ಆಧಾರದ ಮೇಲೆ ಅಂದ್ರೆ ಸ್ಥೂಲ ಶರೀರ. ಸೂಕ್ಷ್ಮ ಶರೀರ ಏನಾಗತ್ತೆ? ಸ್ಥೂಲ ಶರೀರ ಅಲ್ಲೇನೆ. ಸ್ಥೂಲ ಶರೀರ ನಾವು ಒಂದು ಮಣ್ಣು ಮಾಡ್ತೀವಿ ಅಥವಾ ನಾವು ಇದು ಏನೋ ಸುಡ್ತೀವಿ, ಸೊ ಹಾಗಾಗಿ ನಾಶ ಆಗತ್ತೆ. ಸೂಕ್ಷ್ಮ ಶರೀರ ನಾವ್ ಅದನ್ನ ನಾಶ ಮಾಡ್ತೀವಾ? ಮನಸ್ಸನ್ನು ಸುಟ್ಟಾಕ್ತೀವಾ? ಆಗೋದಿಲ್ಲ. ಸೊ ಹಾಗಾಗಿ ಸೂಕ್ಷ್ಮ ಶರೀರ ಅಂದಾಗ ನಾವು ನಿನ್ನೆ ಹದಿನೇಳು ಹದಿನೈದು ಹತ್ತೊಂಬತ್ತು ನೋಡಿದ್ವಿ, ಅಥವಾ ಮುಖ್ಯವಾಗಿ ಮನಸ್ಸು ಅಂತ ಅನ್ಕೋಣ. ಸೂಕ್ಷ್ಮ ಶರೀರ ಕರ್ಮವನ್ನ ನಾವು ಇಡೀ ಜೀವನದಲ್ಲಿ ಮಾಡಿರುವಂತಹ ಕರ್ಮದ ರಾಶಿಯ ಗಂಟನ್ನ ಹಿಡಿದು ಕಾರಣ ಶರೀರದ ಜೊತೆಗೆ, ಕಾರಣ ಶರೀರ ಅಂತಂದಾಗ ಮುಖ್ಯವಾಗಿ ಅವಿದ್ಯೆ, ನಮ್ಮಲ್ಲಿ ಇನ್ನೂ ಅಜ್ಞಾನ ಇರೋದ್ರಿಂದ ಅಜ್ಞಾನದ ಜೊತೆಗೆ ಈ ಕರ್ಮ ವಾಸನೆ ಮತ್ತು ಈ ಕರ್ ಇದು ಏನು ಸೂಕ್ಷ್ಮ ಶರೀರ ಟ್ರಾವೆಲ್ ಆಗತ್ತೆ. ಆತ್ಮ ಯಾವಾಗ್ಲೂ ಇದೆ, ಆತ್ಮ ಸತ್ತು ಇಲ್ಲ ಹುಟ್ಟು ಇಲ್ಲ, ಇದು ಟ್ರಾವೆಲ್ ಆಗತ್ತೆ. ಎಲ್ಲಿಗೆ? ನಮ್ಮ ಕರ್ಮಾನುಸಾರವಾಗಿ ಒಳ್ಳೆಯ ಜನ್ಮಕ್ಕೋ ಕೆಟ್ಟ ಜನ್ಮಕ್ಕೋ ನಮ್ಮ ಪುಣ್ಯ ಪಾಪದ ಆಧಾರದ ಮೇಲೆ ಹೋಗುತ್ತೆ. ಅದು ಯಾವಾಗ್ಲೂ ಸೂಕ್ಷ್ಮ ಶರೀರ ಇರುತ್ತೆ, ಕಾಣೋದಿಲ್ಲ. ಯಾಕೆ? ಸೂಕ್ಷ್ಮ ಶರೀರ ಅಂದ್ರೇನೆ ಕಾಣದದ್ದು, ಸೂಕ್ಷ್ಮವಾಗಿದ್ದು ಕಾಣದಾದ್ರೆ ಸೂಕ್ಷ್ಮ ಅಂತ ಯಾರು ಹೇಳ್ತಾರೆ? ಅದಕ್ಕೆ ಸರಿಯಾದಂತಹ ಸಂದರ್ಭದಲ್ಲಿ ಸನ್ನಿವೇಶದಲ್ಲಿ ಸರಿಯಾದ ಶರೀರ ಸಿಕ್ಕಿದಾಗ ಕರ್ಮ ಫಲದಂತೆ ಮತ್ತೆ ಆ ಜೀವ ಗರ್ಭವನ್ನ ಸೇರಿ ಗರ್ಭದಿಂದ ಹೊರಗೆ ಬರುತ್ತೆ, ಅಥವಾ ಬೀಜದಿಂದ ಆ ಬರುತ್ತೆ, ಮೊಟ್ಟೆಯಿಂದ ಬರುತ್ತೆ, ಯಾವ್ದ್ರ ರೀತಿಯಲ್ಲಾಗ್ಲಿ ಒಂದರ ಒಳಗೆ ಹೋಗಿ ಬರುತ್ತೆ. ಸೊ ಆಗ ಅದಕ್ಕೆ ಸ್ಥೂಲ ಶರೀರಕ್ಕೆ ಒಂದು ಮ್ಯಾನಿಫೆಸ್ಟ್ ಆಗೋದಕ್ಕೆ, ಅಭಿವ್ಯಕ್ತಿ ಆಗೋದಕ್ಕೆ ಅವಕಾಶ ಇರುತ್ತೆ, ಮತ್ತೆ ಬರುತ್ತೆ. ಸೊ ಹುಟ್ಟು ಸಾವು ಅನ್ನುವಂಥದ್ದು ಸ್ಥೂಲ ಶರೀರಕ್ಕೆ, ಜನ್ಮಾಂತರ ಅನ್ನುವಂಥದ್ದು ಸೂಕ್ಷ್ಮ ಶರೀರಕ್ಕೆ. ಆ ಇದು ಜನ್ಮಾಂತರ ನಡೀತಾನೆ ಇರುತ್ತೆ ಎಲ್ಲಿಯವರೆಗೆ? ಕಾರಣ ಶರೀರ ಇರೋವರೆಗೂ. ಯಾಕಂದ್ರೆ ಅದೇ ಅದಕ್ಕೋಸ್ಕರ ಅದಕ್ಕೆ ಕಾರಣ ಅಂತೀವಿ, ಕಾಸ್, ಕಾಸಲ್ ಬಾಡಿ.
ಆ ಕಾರಣ ಶರೀರ ನಾಶ ಆಗೋವರೆಗೂ ಕೂಡ ಈ ಜನ್ಮಾಂತರಗಳು, ಸುಖ ದುಃಖಗಳು, ಹುಟ್ಟು ಸಾವುಗಳು ಇದ್ದೇ ಇರುತ್ತೆ. ಆ ಕಾರಣ ಶರೀರ ಹೋಗ್ಬೇಕು ಅಂದ್ರೆ ಆ ಕಾರಣ ಶರೀರದಲ್ಲಿರುವಂತಹ ಅಜ್ಞಾನವನ್ನ ನಾಶ ಮಾಡಬೇಕು. ಆ ಅಜ್ಞಾನ ನಾಶ ಆಗ್ಬೇಕು ಅಂದ್ರೆ ನನ್ನ ಸ್ವರೂಪವನ್ನ ತಿಳಿಬೇಕು, ಆತ್ಮಸ್ವರೂಪವನ್ನ ತಿಳಿಬೇಕು. ಆತ್ಮಸ್ವರೂಪ ನಾಶ ಆದ್ರೆ ಆ ಕಾರಣ ಶರೀರ ಹೋಯ್ತು. ಈ ಜನ್ಮ ಶುರು ಆಗಿರೋದ್ರಿಂದ, ಈ ಕಾರಣ ಬಂದಾಗಿರೋದ್ರಿಂದ ಈ ಜನ್ಮ ನಡೆಸುತ್ತೆ. ಈ ಜನ್ಮ ಆದ್ಮೇಲೆ ದೇಹ ಬಿದ್ದ ನಂತರ ಮುಂದಿನ ಜನ್ಮ ಬರೋ ಕಾರಣವೇ ಇಲ್ಲ. ಹೇಗೆಂದ್ರೆ ಹುರಿದ ಬೀಜದಂತೆ ಅದನ್ನ ನೀವು ನೆಲಕ್ಕೆ ಹಾಕಬಹುದು, ಅದನ್ನ ಬೇಕಾದ್ರೆ ತಿನ್ನಬಹುದು. ನೆಲಕ್ಕೆ ಹಾಕಿದ್ರೆ ಏನು ಕೂಡ ಅದರಿಂದ ಉತ್ಪತ್ತಿ ಆಗಲ್ಲ. ಹಾಗೆ ನಮ್ಮ ಜನ್ಮ ಜನ್ಮಾಂತರ. ಸೊ ಹುಟ್ಟು ಸಾವು ನಾವು ನೋಡುವಂಥದ್ದು ಸ್ಥೂಲ ಶರೀರ, ಜನ್ಮಾಂತರಗಳು ಸೂಕ್ಷ್ಮ ಶರೀರ, ಕಾರಣ ಶರೀರದ ಜೊತೆಗೆ ಹುಟ್ಟು ಸಾವು ಜ ಜನ್ಮಾಂತರಗಳು ಇಲ್ಲದಂಥದ್ದು ಆತ್ಮ. ಆ ಸೂಕ್ಷ್ಮ ಶರೀರದಲ್ಲಿ ಪ್ರತಿಬಿಂಬಿತವಾದಾಗ ಅದನ್ನ ಜೀವ ಅಂತ ಕರಿತೀವಿ. ಈಗ ಇಲ್ಲಿ ಸ್ಥೂಲ ಇದೆ, ಸೂಕ್ಷ್ಮ ಇದೆ, ಕಾರಣ ಇದೆ. ಆದ್ರೆ ಬರೀ ಶರೀರ ಇದ್ರೆ ಏನು ಮಾಡಕ್ಕಾಗಲ್ಲ, ಯಾಕಂದ್ರೆ ಅದು ಕೂಡ ಪಂಚಭೂತಗಳು. ಆದ್ರೆ ಈ ಪಂಚಭೂತಗಳಲ್ಲಿರುವಂತಹ ಸೂಕ್ಷ್ಮ ಶರೀರಕ್ಕೆ ಆ ಚೈತನ್ಯವನ್ನ ಪ್ರತಿಬಿಂಬಿಸುವಂತಹ ಶಕ್ತಿ ಇದೆ. ಅದಕ್ಕೆ ಇದು ಮನುಷ್ಯನದಂತೆ ಅಲ್ಲ, ಇದಕ್ಕೆ ಸ್ಥೂಲ ಶರೀರ ಇದೆ, ಕಾಣತ್ತೆ ಪಂಚಭೂತ, ಸೂಕ್ಷ್ಮ ಶರೀರ ಇಲ್ಲ. ಅದಕ್ಕೋಸ್ಕರ ಇದಕ್ಕೂ ನನಗೂ ವ್ಯತ್ಯಾಸ ಅಂದ್ರೆ ಅದೇ, ಇದರಲ್ಲಿ ಸೂಕ್ಷ್ಮ ಶರೀರ ಇಲ್ಲ, ನನಗೆ ಸೂಕ್ಷ್ಮ ಶರೀರ ಇದೆ. ಸೂಕ್ಷ್ಮ ಶರೀರ ಇದ್ದಾಗ ಬೆಳಗತ್ತೆ, ಆ ರಿಫ್ಲೆಕ್ಟ್ ಮಾಡತ್ತೆ, ಆ ಚೈತನ್ಯವನ್ನ ಪ್ರತಿಬಿಂಬಿಸತ್ತೆ, ಅದಕ್ಕೆ ಜೀವ ಇರುವಂತೆ ಕಾಣುತ್ತೆ. ಹೆಂಗಂದ್ರೆ ಸೂರ್ಯನ ಬೆಳಕು ಎಲ್ಲಾ ಕಡೆನೂ ಇದೆ. ಆ ಅದು ಒಂದು ಬಂಡೆ ಮೇಲೂ ಬೀಳತ್ತೆ, ಒಂದು ಕನ್ನಡಿ ಮೇಲೂ ಬೀಳತ್ತೆ. ಬಂಡೆ ಮೇಲೆ ಬಿದ್ರೆ ಏನೂ ಆಗಲ್ಲ, ಕನ್ನಡಿ ಮೇಲೆ ಬಿದ್ರೆ ಮಾತ್ರ ರಿಫ್ಲೆಕ್ಷನ್ ಬರುತ್ತೆ. ಹಾಗೆ ಚೈತನ್ಯ ಇದರಲ್ಲೂ ಇದೆ, ಇಲ್ಲಿ ಇದ್ರ ಒಳಗೂ ಇದೆ, ಇದ್ರ ಮೇಲೂ ಇದೆ, ಎಲ್ಲೆಲ್ಲೂ ಇದೆ. ಸತ್ತ ದೇಹದಲ್ಲೂ ಚೈತನ್ಯ ಎಲ್ಲ ಕಡೆ ವ್ಯಾಪಿಸಿದೆ. ಅದರ ಸತ್ರ ದೇಹದಲ್ಲಿ ಇದರಲ್ಲಿರುವಂತೆ ಇದರಲ್ಲಿಲ್ಲದಂತೆ ಸೂಕ್ಷ್ಮ ಶರೀರ ಇಲ್ಲ, ಹಾಗಾಗಿ ಅಭಿವ್ಯಕ್ತಿ ಆಗೋದಿಲ್ಲ. ಇಲ್ಲಿ ಸೂಕ್ಷ್ಮ ಶರೀರ ಇದೆ, ಅಭಿವ್ಯಕ್ತಿ ಆಗುತ್ತೆ, ಅಷ್ಟೇ ವ್ಯತ್ಯಾಸ. ಸೊ ಇದನ್ನ ಸ್ವಲ್ಪ ಸರಿಯಾಗಿ ಅರ್ಥ ಮಾಡ್ಕೊಂಡು ಗ್ರಹಿಸಿದ್ರೆ ಚೆನ್ನಾಗುತ್ತೆ. ಸ್ನೇಹಾಜಿ, ಯಾವ್ದಾದ್ರು ಯೂಟ್ಯೂಬ್ ಪ್ರಶ್ನೆ ಇದೆಯಾ?
ನ- ನಮಸ್ಕಾರ ಗುರುಗಳೇ, ನಾನು ಉಷಾ ಅನ್ಬಿಟ್ಟು ಬೆಂಗಳೂರಿನಿಂದ ಮಾತಾಡ್ತಿದ್ದೀನಿ.
ನಮಸ್ಕಾರ ಮಾ. ಹಾ ಹೇಳಿ ಮಾ.
ಆ ಈಗ ನಾ ತುಂಬಾ ಗಹನವಾಗಿತ್ತು ಅಂದ್ ತುಂಬಾ ಯೋಚನೆ ಮಾಡ್ಬೇಕಾ ಅಥವಾ ಮೌನವಾಗಿರ್ಬೇಕಾ ಅಂತ ಎರಡರ ಜಿಜ್ಞಾಸೆ ಮಧ್ಯ ನಡೆಯುತ್ತೆ ಈಗ ಮನಸ್ಸು. ಬಟ್ ನಾನ್ ಹೇಗ್ ಅರ್ಥ ಮಾಡ್ಕೊಂಡಿದೀನಿ ಅದ್ ಸರಿನಾ ಅಂತ ನಿಮ್ಮ ಹತ್ರ ಕೇಳಕ್ಕೋಸ್ಕರ ಮಾಡಿದೆ, ಪ್ರಶ್ನೆ ಏನಿಲ್ಲ. ಈಗ ನಮ್ಮ ಈ ದೇಹ ಅಂತ ತಗೊಂಡ್ರೆ ದೇಹದಲ್ಲಿ ಒಳಗಡೆ ಇರೋ ಒಂದು ಲೈಕ್ ಒಂದು ಡೈಮಂಡ್ ತರ ಒಂದು ಆ ಇದು ಬೆಳಕಿನ ಒಂದು, ಅದು ಕಣ್ಣು ಹಿಂದೆ ಇರೋ ಕಣ್ಣು, ಕಿವಿ ಹಿಂದೆ ಇರೋ ಕಿವಿ, ಸ್ಕಿನ್ ಹಿಂದೆ ಇರೋ ಸ್ಕಿನ್ ಅನ್ನೋ ತರ ಅದು ಅಭಿವ್ಯಕ್ತಿ ಆಗಕ್ಕೆ ಅಲ್ಲಿಂದ ಒಂದ್ ಆ ಕಿರಣಗಳು ಅದ್ರದ್ದು ಆಚೆ ಬರ್ತಾ ಇದೆ. ಸೊ ಅದಕ್ಕೆ ಆ, ಈ ಪಂಚ ಜ್ಞಾನೇಂದ್ರಿಯಗಳಾಗ್ಲಿ, ಪಂಚಕೋಶಗಳಾಗ್ಲಿ, ಮೂರು ಕ- ಶರೀರ ತ್ರಯಗಳಾಗ್ಲಿ, ಅದಕ್ಕೆ ಆ ಒಂದೊಂದು ಕೋಟೆಗಳಾಗಿ ಅದು ಒಂದು ಒಳಗಡೆ ಇದೆ. ಅದು ಆ ಬೆಳಕು ಒಳಗಡೆ ಇರೋದ್ರಿಂದ ಇದೆಲ್ಲ ಒಂದೊಂದು ಪ ಒಂದೊಂದು ಲೇಯರ್ಸ್ ಆಗಿ ಆ ನಡೀತಾ ಇದೆ ಅಂತ ಅನ್ನೋ ತರ ಅನ್ಕೋಬಹುದಾ?
ವಿಜುವಲೈಸೇಷನ್ಗೆ ಹೌದು, ಇಮ್ಯಾಜಿನೇಷನ್ ಮಾಡೋದಕ್ಕೆ ಹೌದು. ಆದ್ರೆ ಇದು ವಿಜುವಲೈಸೇಷನ್ ಇಮ್ಯಾಜಿನೇಷನ್ ಮಾಡುವಂಥದ್ದಲ್ಲ. ನಿಮಗೆ ಹೇಳಿದ ಆಕ್ಚುಲಿ ಹೇಳ್ಬೇಕು ಅಂದ್ರೆ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಬರುತ್ತೆ, ನಾನಾ ಛಿದ್ರ ಘಟೋದ ಘಟೋದರ ಅನ್ನುವಂಥದ್ದು. ಅಂದ್ರೆ ಒಂದು ಘಟ, ಒಂದು ಘಟ ಅಂದ್ರೆ ಒಂದು ದೊಡ್ಡ ಮಡಿಕೆಯನ್ನ ಉಲ್ಟಾ ಮಾಡಿ ಇಡಿ, ನಾನಾ ಛಿದ್ರ ಘಟ ಅಂದ್ರೆ ಒಂದಷ್ಟು ಹೋಲ್ಸ್ ಗಳನ್ನ ಮಾಡಿ ಒಳಗೆ ಒಂದು ಲ್ಯಾಂಪ್ ನ ಇಡಿ, ಆಗ ಇರುವಂತ ಒಳಗಿನ ಲ್ಯಾಂಪ್ ಇಂದ ಹೊರಗೆ ಎಲ್ಲ ಕಡೆನೂ ಬೆಳಕು ಬರುತ್ತೆ. ಹಾಗೆ ಈ ಆತ್ಮ ಚೈತನ್ಯ ಅನ್ನುವಂಥದ್ದು ಈ ಕಣ್ಣಿನಿಂದ, ಕಿವಿಯಿಂದ, ಮೂಲಿ ಮೂಗಿನಿಂದ, ನಾಲಿಗೆಯಿಂದ ಎಲ್ಲ ರೀತಿಯಲ್ಲೂ ಕೆಲಸ ಮಾಡ್ತಾ ಇದೆ, ಅದರ ಒಂದರ ಶಕ್ತಿಯಿಂದ ಅಂತ. ಇದು ವಿಜುವಲೈಸೇಷನ್, ಇಮ್ಯಾಜಿನೇಷನ್, ಉಪಾಸನಾ ದೃಷ್ಟಿಯಿಂದ ಆಗತ್ತೆ. ಆದ್ರೆ ಇದನ್ನ ನಾವು ನೀವು ಮೊದಲೇ ಕೇಳಲ್ಲ, ಪ್ರಶ್ನೆ ಕೇಳಬೇಕು, ಮೌನವಾಗಿರ್ಬೇಕು. ಮೌನವಾಗಿ ಯಾವಾಗಿರ್ಬೇಕು ಅಂದ್ರೆ ಇದು ಯಾವುದ್ರಿಂದ ಸಿಗೋದಿಲ್ಲ ಅಂತ ಗಟ್ಟಿಯಾಗಿ ನಾನು ಅಂತ ಗೊತ್ತಾಗ ಮೌನವಾಗಿರ್ಬೇಕು. ದಕ್ಷಿಣಾಮೂರ್ತಿ ಮೌನವಾಗಿದ್ದ, ಗೊತ್ತಾದಾಗ ಮೌನವಾಗಿರ್ಬೇಕು. ಗೊತ್ತಾಗೋವರೆಗೂ ಪ್ರಶ್ನೆಯನ್ನ ಕೇಳಬೇಕು, ಗೊತ್ತಾಗೋವರೆಗೂ ಆ ನಿಖರತೆ ನಿಶ್ಚಿತತೆ ಬರೋವರೆಗೂ ಪ್ರಶ್ನೆ ಕೇಳಬೇಕು. ಸೊ ಹಾಗಾಗಿ ಮನನ ಅಂತಂದಾಗ ನಮ್ಮೊಳಗೆ ಪ್ರಶ್ನೆ ಕೇಳುವಂಥದ್ದು, ಗುರುವಿನಂದ್ರೆ ಅಥವಾ ಇನ್ನು ಗುರು ಇನ್ನು ಯಾರ್ಯಾರು ಸಹಪಾಠಿಗಳಿರ್ತಾರೋ ಪ್ರಶ್ನೆ ಕೇಳಿ. ಇಲ್ಲಿ ಅಂದ್ಕೊಳ್ಳೋದು, ನೀವು ಹೇಳಿದ ಹಾಗೆ ಹೀಗೆ ಅಂದ್ಕೊಳ್ಬಹುದಾ? ಅಂದ್ಕೋಬಹುದು ಅಂತಂದ್ರೆ I am feeling it, I assume, I visualise, but it is not a reality yet. ಆದ್ರೆ ನಾನ್ ಹಂಗ ಅಂದ್ಕೊಂಡು ಒಳಗೆ ಜ್ಯೋತಿ ಇದೆ, ಜ್ಯೋತಿ ಮೂಲಕ ಇದೆಲ್ಲ ಬರ್ತಾ ಇದೆ ಅಂದ್ರೆ ನಾನು ಜ್ಯೋತಿ ನೋಡ್ತಾ ಇದ್ದೀನಿ. ಜ್ಯೋತಿ ಏನಾಯ್ತು? ಆಬ್ಜೆಕ್ಟ್. ನಾನೇನಾದೆ ಸಬ್ಜೆಕ್ಟ್. ಹಾಗಾದ್ರೆ I am still looking at object, still looking at object. ಹಾಗಾಗಿ ಯಾವುದೇ ರೀತಿಯಲ್ಲೂ ಕೂಡ ನಾನು ಆಬ್ಜೆಕ್ಟಿಫೈ ಮಾಡದೆ, ವಿಷಯೀಕರಿಸದೆ, ಈ ವಿಷಯವನ್ನೇ, ಆತ್ಮ ವಿಷಯವನ್ನೇ, ಆ ಆತ್ಮಾಕಾರ, ಅದಕ್ಕೆ ಹೇಳೋದು, ಅದಕ್ಕೆ ಏನಂತಾರೆ ಅಂದ್ರೆ ಇವತ್ತು ನಾನು ಹೇಳುವಾಗ ಹೇಳಿದೆ ಬ್ರಹ್ಮಾಕಾರ ವೃತ್ತಿ, ನಾನೇ ಅದು, ಇನ್ನೇನಿಲ್ಲ. ಈಗ ಉದಾಹರಣೆಗೆ ನಿಮ್ ಹೆಸರು ಉಷಾ ಸುನಿಲ್ ಅಂದ್ರಿ, ನಾನೀಗ ಉಷಾ ಮೇಡಮ್ ಅಂದ ತಕ್ಷಣ ನಾನು ಹೆಂಗ್ ಬರುತ್ತೋ ಆ ಇಮಿಡಿಯೇಟ್ ಆ ರೀತಿ ಆತ್ಮತತ್ವ ಅಂದ ತಕ್ಷಣ ನಾನು ನಾನು ಅಂದಾಗ ಇದಲ್ಲ, ನಿಜವಾದ ಆ ಪಾಯಿಂಟಿಂಗ್, ಆ ಅಹಂಕಾರ ದೇಹೇಂದ್ರಿಯ ಮನೋಬುದ್ಧಿಯನ್ನ ಬಿಟ್ಟು ಆ ಕಡೆ ಆತ್ಮದ ಕಡೆಗೆ ಡೈರೆಕ್ಟ್ ಆದಾಗ ಅದು ನಿಜವಾದಂತಹ ನಿಧಿಧ್ಯಾಸನ. ಅಲ್ಲಿವರೆಗೂ ಈ ತರದ ಉಪಾಸನೆಗಳನ್ನ ಮಾಡಬಹುದು, ಆದ್ರೆ ಅಂದುಕೊಳ್ಳೋದಲ್ಲ, ನಿಶ್ಚಯವಾಗಿ ತಿಳಿಯುವಂಥದ್ದು ಆತ್ಮಜ್ಞಾನ. ಧನ್ಯವಾದ.
ಪ್ರಮೋದ್ ಸರ್, ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ.
ಹಾ,
ಆಮ್ ಇದರಲ್ಲಿ ಉಮಾ ಸುಬ್ರಹ್ಮಣ್ಯ ಅನ್ನುವಂಥವ್ರು ಕೇಳಿದ್ದಾರೆ, ಮನಸ ಮತ್ತು ವಚಸ ಇದರ ಅರ್ಥ ಮತ್ತೊಮ್ಮೆ ಹೇಳಿ ಅಂತ.
ಮನಸ್ಸಿನಿಂದ ಮತ್ತು ವಾಕ್ಯಿಂದ ಅಂತ ಏನ್ ಬರ್ತಾ ಇದೆ ಇಲ್ಲಿ? ಪ್ರಾತರ್ ಭಜಾಮಿ ಮನಸಾ ವಚಸಾಂ ಅಗಮ್ಯಂ. ಈ ಆತ್ಮತತ್ವ ಅನ್ನೋದೇನಿದೆ ಇದು ಅಗಮ್ಯ, ಇದು ಹಿಡಿಯೋದಕ್ಕೆ ಸಾಧ್ಯ ಇಲ್ಲ. ಯಾವುದರಿಂದ? ಮನಸ ವಚಸ. ನಾವ್ ಹೇಗೆ ಹೇಳ್ತೀವಿ, ಕಾಯ ವಾಚ ಮನಸ ಅಂತ ಹೇಳ್ತೀವಲ್ಲ, ಆ ದೃಷ್ಟಿಯಲ್ಲಿ ಮನಸ ಮನಸಾನೇ ಇದೆ, ವಾಚ ಇರೋದನ್ನ ವಚಸ ಅಂತ ಮಾಡಿದೆ, ವಾಕ್ ಪದಗಳಿಂದ ಅಂತ. ಸೊ ಯಾವುದೇ ಪದಗಳಿಂದ ಯಾವುದೇ ರೀತಿಯ ಮನಸ್ಸಿನ ಒಂದು ವೃತ್ತಿಗಳಿಂದ ಈ ಆತ್ಮವನ್ನ ಹಿಡಿಯೋದಕ್ಕಾಗಲ್ಲ. ಯಾಕೆಂದ್ರೆ ನಮ್ಮ ಮನಸ್ಸು it is always going outside. ನಿನ್ನೆ ನಾನು ಅದಕ್ಕೆ ಹೇಳಿದ ಹಾಗೆ ಇಂದ್ರಿಯಗಳು ಮತ್ತು ಮನಸ್ಸು ಎಲ್ಲವೂ ಕೂಡ ಹೊರಮುಖವಾಗಿದೆ, ಅದೆಲ್ಲವೂ ಕೂಡ ವಿಷಯೀಕರಿಸತ್ತೆ. ಆದ್ರೆ ಆ ವಿಷಯ ಅಲ್ಲಲ್ಲಿರೋದ್ರಿಂದ ಅದು ಹಿಡಿಯೋದಕ್ಕಾಗಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಮನಸ್ಸನ್ನ ಹೊರಮುಖವಾಗಿರುವಂತಹ ಮನಸ್ಸನ್ನ ಒಳಮುಖ ಮಾಡಿ ಶುದ್ಧ ಮನಸ್ಸು ಮಾಡ್ಬೇಕು. ಮತ್ತು ವಚಸ ಮಾಮೂಲಿ ತರ ವಾಕ್ನ ಉಪಯೋಗಿಸೋದಾಗಲ್ಲ, ಶಾಸ್ತ್ರಬದ್ಧವಾದಂತಹ ಗುರೂಪದೇಶದಿಂತಹ ಬಂದಂತಹ ವಾಕ್, ಆ ವಾಕ್ನ ಉಪಯೋಗಿಸಿಕೊಂಡು ಲಕ್ಷ್ಯಾರ್ಥ, ನೇತಿ ನೇತಿ, ಆ ಪ್ಯಾರಾಡಾಕ್ಸ್ ಗಳನ್ನ ಅಥವಾ ಅಧ್ಯಾರೋಪ ಅಪವಾದ ಮಾಡ್ತಾ ಮಾಡ್ತಾ ಈ ಪ್ರತಿಯೊಂದು ವಾಕ್ ಅಂದ್ರೆ ನಾವು ಏನೇನ್ ಹೇಳಿದ್ವಿ, ಯದ್ವಾಚಾನ ಅಭ್ಯುದಿತಂ ಎಲ್ಲವೂ ಕೂಡ ನಿಖಿಲ, ಪಶ್ಯಂತಿ, ಮಧ್ಯಮ, ವೈಖರಿ, ಇದೆಲ್ಲಕ್ಕೂ ಬರೋಕ್ಕೆ ಕಾರಣವಾಗಿರುವಂತಹ ಆ ಶಕ್ತಿಯನ್ನ ತಿಳಿಯುವಂತಹ ಪ್ರಯತ್ನ. ಸೊ ಹಾಗಾಗಿ ಹೊರಮುಖವಾದಂತಹ ಮನಸ್ಸನ್ನ ಒಳಮುಖ ಮಾಡಿ ಅಲ್ಲಿ ಯೋಗ್ಯತೆಯನ್ನ ಬರ್ಕೋಬೇಕು. ಮತ್ತು ವಚಸ ಅಂದಾಗ ಆ ವಾಕ್ನ ಶಬ್ದ ಪ್ರಮಾಣದಲ್ಲಿ ಬಂದಂತಹ ವಾಕ್ನ ಸಂಪ್ರದಾಯಬದ್ಧವಾದಂತಹ ಗುರುವಿನಿಂದ ಕಲಿತು ನಮ್ಮ ಮನಸ್ಸನ್ನ ತಿರುಗಿಸುವಂತದ್ದಾಗತ್ತೆ. ಇಲ್ಲ ಅಂದ್ರೆ ಆ ನೇರವಾಗಿ ನೋಡಿದಾಗ ವಚಸ ವಾಕ್ನಿಂದ ಮನಸ್ಸ, ಮನಸ್ಸಿನಿಂದ ಹಿಡಿಯೋದಕ್ಕಾಗಲ್ಲ ಆತ್ಮವನ್ನ.
ಆ, ಪ್ರಮೋದ್ ಸರ್, ಚಾಟ್ ಬಾಕ್ಸ್ ಅಲ್ಲಿ ಒಂದು ಪ್ರಶ್ನೆ ಇದೆ, ಒಂದಲ್ಲ ಮೂರು ಪ್ರಶ್ನೆಗಳನ್ನ ಒಟ್ಟಿಗೆ ಹಾಕಿದ್ದಾರೆ. ಆ, ಸಮಯ ಆಗುತ್ತೆ ಅಂತಾದ್ರೆ ತಗೊಳ್ಬಹುದು.
ಯಾವ್ದಾದ್ರು ಯಾವ್ದಾದ್ರು ಒಂದು ನೀವೇ ಚೂಸ್ ಮಾಡಿ ಕೇಳಿ.
ಈ ಆತ್ಮವನ್ನು ಅರಿಯಲು ಇದೇ ಜನ್ಮದಲ್ಲಿ ಸಾಧ್ಯವೇ ಅಂತ ಕೇಳಿದ್ದಾರೆ.
ಈ ಆತ್ಮವನ್ನು ಅರಿಯಲು ಇದೇ ಜನ್ಮದಲ್ಲೇ ಸಾಧ್ಯ, ಬೇರೆ ಜನ್ಮದಲ್ಲಿ ಗೊತ್ತಿಲ್ಲ. ಯಾಕಂದ್ರೆ ಮುಂದಿನ ಜನ್ಮ ನೀವು ಏನಾಗ್ತೀರಾ ನನಗ್ ಗೊತ್ತಿಲ್ಲ, ನಾನು ಏನಾಗ್ತೀನಿ ನನಗ್ ಗೊತ್ತಿಲ್ಲ. ಜನ್ಮ ಅನ್ನುವಂಥದ್ದು ಇದ್ದಾಗ ನಮ್ಮ ಕರ್ಮಾನುಸಾರವಾಗಿ ನಾನು ಅಹ್ ಎಮ್ಮೆ ಆಗ್ತೀನೋ, ಹಂದಿ ಆಗ್ತೀನೋ, ಸೊಳ್ಳೆ ಆಗ್ತೀನೋ, ಹುಲಿ ಆಗ್ತೀನೋ ಗೊತ್ತಿಲ್ಲ. ಮುಂದಿನ ಜನ್ಮದಲ್ಲಿ ನನಗೆ ಒಳ್ಳೆ ಕರ್ಮಗಳನ್ನ ಮಾಡಿ ಯಾರೋ ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ನನಗೆ ಈ ತರ ಸಂಸ್ಕಾರ ಇರುತ್ತೋ ಗೊತ್ತಿಲ್ಲ. ನಾನು ಮುಂದಿನ ಜನ್ಮದಲ್ಲಿ ದೇವತೆಗಳಾಗಿ ನಾನು ಭೋಗದಲ್ಲಿ ವೈಭೋಗದಲ್ಲಿ ಮರೆತು ನಾನು ಆತ್ಮತತ್ವವನ್ನು ಮರಿಬಹುದು ಗೊತ್ತಿಲ್ಲ. ಈ ಜನ್ಮದಲ್ಲಿ ನಿಮಗೆ ಯೋಚನೆ ಮಾಡಿ, ಏನೋ ಮನುಷ್ಯತ್ವ ಇದೆ, ಮುಮುಕ್ಷತ್ವ ತಿಳಿಬೇಕು ಅನ್ನುವಂತ ಆಸೆ ಇದೆ, ಮಹಾಪುರುಷ ಸಂಶಯ, ಇಂಥ ಉಪನ್ಯಾಸ ಮಾಲಿಕೆಗಳು, ಗುರು ಇಂಥದ್ದೆಲ್ಲ ಸಿಕ್ಕಿದೆ. ಈ ಮೂರು ಸಿಕ್ಕಿದಾಗ ನಿಮ್ಗೆ ಈ ಜನ್ಮದಲ್ಲಿ ಆಗತ್ತಾ ಅಂತ ಕೇಳಿದ್ರೆ ಇನ್ ಯಾವ ಜನ್ಮದಲ್ಲಿ ಆಗತ್ತೆ? ಯಾವ ಜನ್ಮದಲ್ಲೂ ಇಂಥ ಒಂದು ಆಪರ್ಚುನಿಟಿ ಸಿಕ್ಕಲ್ಲ. ಇಂಥ ಆಪರ್ಚುನಿಟಿ ಬಿಟ್ಟರೆ ನಾವು ಮುಂದಕ್ಕೆ ಯಾವಾಗ ಬರುತ್ತೆ ಗೊತ್ತಿಲ್ಲ, ಪ್ರಾರ್ಥನೆ ಮಾಡ್ಬೇಕು ಅಷ್ಟೇ. ಸೊ ಹಾಗಾಗಿ ಮನುಷ್ಯ ಜನ್ಮದಲ್ಲೇ ಸಾಧ್ಯ, ಈ ಜನ್ಮದಲ್ಲೇ ಸಾಧ್ಯ ಅಂತಾನೆ ಪ್ರಯತ್ನ ಮಾಡ್ಬೇಕು. ಅಪ್ಪಿ ತಪ್ಪಿ ಆಗಲಿಲ್ಲ, ಎಷ್ಟೋ ಪ್ರಯತ್ನ ಮಾಡಿದ್ವಿ, ಕಷ್ಟಪಟ್ವಿ, ಇಷ್ಟೆಲ್ಲ ಮಾಡಿದ್ವಿ, ಆಗ್ಲಿಲ್ಲ. ಏನು ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ, ನಿಮ್ಮ ಪ್ರಯತ್ನ ಅತಿ ಸಿನ್ಸಿಯರ್ ಆಗಿ ಅತಿ ಹೆಚ್ಚಿದ್ದು ನಿಮ್ಮ ಪ್ರಾಣ ಮಧ್ಯದಲ್ಲೇ ಹೋದ್ರೆ ಯೋಗ ಭ್ರಷ್ಟನಾಗಿ ಮುಂದಿನ ಜನ್ಮ ಚೆನ್ನಾಗಿರೋದೇ ಬರುತ್ತೆ. ಈ ಅಧ್ಯಾತ್ಮ ಮಾರ್ಗವನ್ನು ಮುಂದುವರಿಸ್ತೀರಾ, ಕಂಟಿನ್ಯೂ ಮಾಡ್ತೀರಾ, ಪಡಿತೀರಾ. ಸೊ ಹಾಗಾಗಿ ಈ ಜನ್ಮದಲ್ಲೇ ಆಗತ್ತೆ ಅನ್ನೋ ಪ್ರಯತ್ನ, ಈ ಜನ್ಮದಲ್ಲೇ ಪಡಿತೀನಿ ಅನ್ನೋ ನಿಶ್ಚಯ, ತಪ್ಪಿ ತಪ್ಪಿ ಇಲ್ಲ ಅಂದ್ರೆ ಯೋಗ ಭ್ರಷ್ಟನಾಗಿ ಮುಂದೆ. ಅದಕ್ಕೆ ನಾವು ಯೋಚನೆ ಮಾಡುವಂತದೇ ಇಲ್ಲ. ಈ ಜನ್ಮದಲ್ಲಿ ನಾವಾಗ್ಲೇ ಭಜಾಮಿ ಅಂತಂದಾಗ sincere commitment, continuous commitment, constant commitment ಆತ್ಮ ಕಡೆಗಿದ್ರೆ ಎಷ್ಟು ವರ್ಷ ಜನ್ಮ ಇದೆ ನನಗೆ ಗೊತ್ತಿಲ್ಲ, ನಿಮ್ಮ ಜೀವನ ಪ್ರಯತ್ನ ಕಡೆಗಿದ್ರೆ ಆಗುವಂತ ಸಾಧ್ಯತೆಗಳು ಹೆಚ್ಚು.
ಆ, ಪ್ರಮೋದ್ ಸರ್ ಅವ್ರ ಮೂರನೇ ಪ್ರಶ್ನೆಗೆ ಆಗ್ರಹಿಸ್ತಾ ಇದ್ದಾರೆ.
ಹಾ,
ಆ, ದೇಹಕ್ಕೆ ಮರಣ ಆತ್ಮಕ್ಕೆ ಅಲ್ಲ ಅಂದಾಗ ನಮಗೆ ಸತ್ಯದ ಆ, ಗೋಚರದ ಅರಿವು ಹೇಗೆ ಮೂಡುತ್ತದೆ, ಗುರುತಿಸುವುದು ಹೇಗೆ?
ನಮಗೆ ಸತ್ಯದ ಹಾ ನಮಗೆ ಸತ್ಯದ ಗೋಚರ ಅರಿವು ಹೇಗ್ ಬರುತ್ತೆ ಅಥವಾ ಗುರುತಿಸ್ಕೊಳ್ಳೋದು ಹೇಗೆ? ನಿಮಗೆ ಸತ್ಯದ ಅರಿವು ಗೊತ್ತಾಗದೆ, ಈಗ ದೇಹಕ್ಕೆ ಯಾವ್ದಾದ್ರು ಅರಿವಾಗತ್ತಾ? ದೇಹ ಏನಾದ್ರು ತಿಳ್ಕೊಳತ್ತಾ? ತಿಳ್ಕೊಳಲ್ಲ. ಕಣ್ಣು, ಕಿವಿ, ಮೂಗು ತಿಳ್ಕೊಳತ್ತೆ, ಆದ್ರೆ ತನಗೆ ಹಾಗೆ ಅಲ್ಲ. ನಮ್ಮ ಎಲ್ಲ ಅರಿವು, ಜ್ಞಾನ, ನಮ್ಮ ಎಲ್ಲ ತಪ್ಪು ತಿಳುವಳಿಕೆ, ಅಜ್ಞಾನ ಯಾಲ್ ಎಲ್ಲಿದೆ? ಮನಸ್ಸಿನಲ್ಲೇ ಇರೋದು. ಮನಸ್ಸು ಬುದ್ಧಿ ಎಲ್ಲವೂ ಒಂದೇ ಆ ದೃಷ್ಟಿಯಿಂದ ತಗೊಂಡಾಗ ಅಂತಃಕರಣ. ಸೊ ಅಂತಃಕರಣದಲ್ಲಿ ಅಜ್ಞಾನ ಇದೆ. ಸೊ ಅಂತಃಕರಣದಲ್ಲಿರುವಂತ ಅಜ್ಞಾನಕ್ಕೆ ಅಂತಃಕರಣಕ್ಕೆ ಜ್ಞಾನ ತರಬೇಕು. ಉದಾಹರಣೆಗೆ ಯೋಚನೆ ಮಾಡಿ, ಆ ಇವತ್ತು ಬೆಂಗಳೂರಿನಲ್ಲಿ, ಇಡೀ ಬೆಂಗಳೂರಿನಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ. ಕರೆಂಟ್ ಹೋಗಿರೋ ಅಂದ್ರೆ ಕತ್ತಲಿದೆ. ಸೊ ಕತ್ತಲಿರೋ ಜಾಗಕ್ಕೆ ಬೆಳಕನ್ನು ತರಬೇಕೇ ಹೊರತು ನಾನು ಮುಂಬೈಯಲ್ಲಿ ಹೋಗಿ ಬೆಳಕು ಹಚ್ಚಿದ್ರೆ ಆಗೋದಿಲ್ಲ. ಸೊ ಹಾಗಾಗಿ ಮನಸ್ಸಿನಲ್ಲಿರುವಂತಹ ಅಜ್ಞಾನದ ಕತ್ತಲೆಯನ್ನ ಹೋಗಲಾಡ್ಸೋದಕ್ಕೆ ಮನಸ್ಸಿಗೆ ಜ್ಞಾನದ ಬೆಳಕನ್ನು ತರಬೇಕು. ಆತ್ಮಕ್ಕೆ ಜ್ಞಾನ ಬೇಡ, ಆತ್ಮದ ಬಗೆಗಿನ ಜ್ಞಾನ ಬೇಕಾಗಿರೋದು ಮನಸ್ಸಿಗೆ. ಯಾಕೆ? ಆತ್ಮ ಅಂದ್ರೆ ನೆನ್ನೆ ನಾನು ಹೇಳಿದೆ, ಸಿಂಪಲ್ ಅಂದ್ರೆ ನಾನು, ಸಿಂಪಲ್ ಅಂತ ಆತ್ಮ ಅಂದ್ರೆ ನಾನು. ನಾನು ಅನ್ನುವಂತಹ ಅಂದಾಗ ನಮ್ಮಲ್ಲಿ ಇರುವಂತಹ ತಪ್ಪು ತಿಳುವಳಿಕೆ, ನಾನು ಅಂದಾಗ ಈ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ, ನಾನು ಅಂತಂದ್ರೆ ಇವ್ರ ಮಗ, ನಾನು ಅಂದ್ರೆ ಇವ್ರ ಮಗಳು, ನಾನು ಅಂದ್ರೆ ಇವ್ರ ಗಂಡ, ಇವ್ರ ಹೆಂಡತಿ, ಇವ್ರ ಅಪ್ಪ, ಇವ್ರಮ್ಮ, ನಾನು ಈ ಭಾರತೀಯ, ನಾನಿದು, ಇದೆಲ್ಲವೂ ಕಲ್ಪನೆಗಳು. ಈ ಎಲ್ಲ ಕಲ್ಪನೆಗಳು ಯಾವುದು? ಎಲ್ಲವೂ ಕೂಡ ಇದರ ಒಂದು ಆಧಾರಿತವಾಗಿ ಇರುವಂಥದ್ದು. ಇದು ಸತ್ಯವಾ? ನೀವೇ ನೆನ್ನೆ ನೋಡಿದೀರಾ. ಇದೆಲ್ಲವೂ ಕೂಡ ದೃಶ್ಯ, ನಾನ್ ದೃಕ್. ಇದೆಲ್ಲವೂ ಕೂಡ ವಿಷಯ, ನಾನು ವಿಷಯಿ. ಇದು ಒಪ್ಪಿರುವಂಥದ್ದಲ್ಲ, ನೀವೇ ಅರಿತುಕೊಂಡಿರುವಂಥದ್ದು. ಸೊ ಆ ಅರಿತುಕೊಂಡಿರುವಂಥದ್ದನ್ನು ನಿಶ್ಚಯ ಮಾಡ್ಕೊಂಡಾಗ ಏನಾಗತ್ತೆ? ಈ ತಪ್ಪು ತಿಳುವಳಿಕೆಗಳೆಲ್ಲವೂ ಕೂಡ ನಾನು ಅಂತಂದಾಗ ಇದೇನ್ ಅನ್ಕೊಂಡಿದ್ನೋ ಆ ಅಜ್ಞಾನ ಎಲ್ಲ, ತಪ್ಪು ತಿಳುವಳಿಕೆ ಎಲ್ಲ ನಾಶ ಆಗ್ತಾ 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 ನಾನು ಅಂದಾಗ ಸಚ್ಚಿತ್ ಸುಖಂ, ಸಚ್ಚಿತ್ ಸುಖಂ ಅನ್ನುವಂಥದ್ದು ಗೊತ್ತಾದಾಗ ಅಲ್ಲಿ ಬೆಳಕು ಬರುತ್ತೆ. ಸೊ ಅರಿಯುವುದು ಯಾವುದು? ಮನಸ್ಸು. ಯಾಕೆ? ಅಲ್ಲೇ ಅಜ್ಞಾನ ಇದೆ. ಗುರುತಿಸ್ಕೊಳ್ಳೋದು ಯಾವುದು? ಮನಸ್ಸು. ಯಾಕೆ? ಅಲ್ಲೇ ಗುರುತಿಸ್ಕೊಂಡ್ರೆ ತಪ್ಪು ಬಾಡಿ ಐಡೆಂಟಿಫಿಕೇಶನ್ ಇದೆ, ಅದು ಆತ್ಮ ಐಡೆಂಟಿಫಿಕೇಶನ್ ಆಗ್ಬೇಕು. ಆ ನಾನು ಮೊನ್ನೆ ಕೊಟ್ಟಲ್ಲ ಒಂದು ಎಕ್ಸಾಂಪಲ್, ಆ ತಕ್ಕಡಿಯಲ್ಲಿರುವಂತಹ ಆ ಕೊಂಡಿದ್ದು, ಸೊ ಆ ರೀತಿಯಲ್ಲಿ. ಸೊ ಹಾಗಾಗಿ ದೇಹ ಬಂದು ಹೋಗುತ್ತೆ. ಆದ್ರೆ ಈಗ ಉದಾಹರಣೆಗೆ ನಿಮ್ಗೆ ಆ ನಾನ್ ನಿಮ್ಗೆ ನಮ್ಮ ಮನೆಗೆ ಬಂದ್ಬಿಟ್ಟು ಜ್ಯೂಸ್ ಕೊಡಿ ಅಂತೀನಿ, ನೀವು ಜ್ಯೂಸ್ ತಂದು ಕೊಡ್ತೀರಾ. ನಾನ್ ಕೇಳಿದ ಜ್ಯೂಸು, ನೀವ್ ಯಾಕೆ ಲೋಟ ಕೊಡ್ತಾ ಇದ್ದೀರಾ ಅಂತೀರಾ. ಆಗ ಲೋಟ ಇಲ್ದಲೆ ಜ್ಯೂಸ್ ಹೆಂಗ್ ಕೊಡೋದು? ಲೋಟ ಅನ್ನುವಂಥದನ್ನ ಇಟ್ಕೊಂಡು ಜ್ಯೂಸ್ ನ ಹಾಕಿ ಕೊಡ್ತೀರಾ. ಹಾಗೆ ಉಪಯೋಗ ನನಗೆ ಬೇಕಾಗಿರುವಂತದ್ದು ಜ್ಯೂಸೇ. ಕುಡಿದ್ಬಿಟ್ಟು ಲೋಟವನ್ನ ತೊಳಿತೀವಿ, ಇಲ್ಲ ಎಸಿತೀವಿ, ಈ ತರದ್ ಮಾಡ್ತೀವಿ, ಅದು ಪೇಪರ್ ಗ್ಲಾಸ್ ಆಗಿದ್ರೆ. ಆದ್ರೆ ಆ ಅದರ ಒಂದು ಕೆಲಸ ಮಾಡ್ತು. ಹಾಗೆ ಈ ದೇಹ, ಇಂದ್ರಿಯ, ಮನಸ್ಸು, ಬುದ್ಧಿ ಏನು ತಮ್ಮ ಕೆಲಸವನ್ನ ಮಾಡ್ಬೇಕು. ಏನು ಆ ಅಲ್ಲಿ ಹೇಗೆ ನಂಗೆ ಜ್ಯೂಸ್ ಕುಡಿಬೇಕು ಅಂದಿತ್ತು, ಇಲ್ಲಿ ಆನಂದಾನುಭವ, ಆ ಆತ್ಮಾನುಭವ ಆಗ್ತಾ ಇರುವಂತಹ ಆತ್ಮಾನುಭವದ ಆತ್ಮ ಜ್ಞಾನವನ್ನ ಕೊಡ್ಬೇಕು. ಅದಕ್ಕೆ ಈ ದೇಹೇಂದ್ರಿಯ ಮನೋಬುದ್ಧಿಗಳನ್ನ ಇರೋವಾಗ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಬಳಸ್ಕೊಂಡು ಆತ್ಮದ ಅರಿವನ್ನು ಮಾಡಿಕೊಂಡಾಗ ಆ ಮನಸ್ಸಿನಲ್ಲಿ ಆತ್ಮದ ಅರಿವಾಗುತ್ತೆ. ಆತ್ಮದ ಅರಿವು, ಆತ್ಮಕ್ಕೆ ಅರಿವು ಬೇಕಿಲ್ಲ, ಯಾಕಂದ್ರೆ ಆತ್ಮ ಆತ್ಮವೇ ಅರಿವಿನ ಸ್ವರೂಪ, ಮನಸ್ಸಿಗೆ ಆತ್ಮದ ಅರಿವಾಗತ್ತೆ. ಸೊ ಅಲ್ಲಿ ಗುರುತಿಸ್ಕೊಳ್ಳುವಂಥದ್ದು ಮುಖ್ಯ.
ಧನ್ಯವಾದ. ಹೆಚ್ಚು ಸಮಯ ಆಯಿತು. ನಾಳೆ ಕೊನೆಯ ದಿನ ಮೂರನೇ ಶ್ಲೋಕ ಮತ್ತು ಅದರ ಒಂದು ಆ ಮುಗಿದ ಮೇಲೆ ಏನ್ ಫಲಶ್ರುತಿ ಅದು ಒಂದು ತಗೊಳ್ತೀವಿ. ಹಾಗಾಗಿ ನಾಳೆ ಅದ್ಭುತವಾಗಿರುತ್ತೆ. ಎರಡು ಶ್ಲೋಕಗಳು ಅದ್ಭುತವಾಗಿ ಆಗಿದೆ, ಮೂರನೇದು ಅಷ್ಟೇ ಚೆನ್ನಾಗಿರುವಂಥದ್ದು. ಹೊರಗಿನ ವಿಚಾರವನ್ನ ತಿಳ್ಕೊಳ್ಳುವಂಥದ್ದು, ಅದರ ಸತ್ಯತೆಯನ್ನು ತಿಳ್ಕೊಳ್ಳುವಂಥದ್ದು. ನಾಳೆ ಎಲ್ಲರೂ ಕೂಡ ಸಮಯಕ್ಕೆ ಸರಿಯಾಗಿ ಬರೋಣ. ಧನ್ಯವಾದ.